ನಮಸ್ಕಾರ. ಅಮೆರಿಕದ ನ್ಯೂಜೆರ್ಸಿಯಲ್ಲಿರುವ ಮಗಳು ಸುಜಲಾ ಫೋನ್ ಮಾಡಿ ಆ ಸಿಹಿ ಸುದ್ದಿ ತಿಳಿಸಿದಾಗಿನಿಂದಲೂ ಶೋಭಾಳ ಕಾಲುಗಳು ನೆಲದ ಮೇಲೆ ನಿಲ್ಲುತ್ತಿಲ್ಲ. ಇನ್ನು 6 ತಿಂಗಳಿಗೆ ತನಗೆ ಮೊಮ್ಮಗ ಅಥವಾ ಮೊಮ್ಮಗಳು ಬರುತ್ತಾಳೆನ್ನುವ ಖುಷಿಗಿಂತ ತಾನು ಬಾಲ್ಯದಿಂದಲೇ ಕಂಡ ಕನಸೊಂದು ಕೊನೆಗೂ ನನಸಾಗುವ ಕಾಲ ಕೂಡಿ ಬಂತಲ್ಲ ಎಂಬ ಖುಷಿಗೆ ಅವಳಿಗೆ ನಿದ್ರೆ ಹತ್ತಿರ ಸುಳಿಯಲೇ ಇಲ್ಲ. ಸುಜಲಾ ಫೋನ್ ಮಾಡಿ, ಅಮ್ಮ ನನಗೆ 3 ತಿಂಗಳು, ಬೇಗ ನಿನ್ನ ಪಾಸ್ಪೋರ್ಟ್ ರೆಡಿ ಮಾಡಿ ಇಟ್ಟಾದಷ್ಟು ಬೇಗ ನಿನ್ನನ್ನು ಅಮೆರಿಕಕ್ಕೆ ಕರೆಸ್ಕೊಳ್ತೀನಿ ಬಾಣಂತನಕ್ಕೆ ಎಂದಾಗ ಕುಣಿದು ಕುಪ್ಪಳಿಸುವಂತಾಗಿತ್ತು ಶೋಭಾಳಿಗೆ. ಅವಳಿಗಿದ್ದದ್ದು ಒಂದೇ ಕನಸು, ಜೀವನದಲ್ಲಿ ಒಮ್ಮೆಯಾದರೂ ವಿಮಾನವೇರಿ ವಿದೇಶಿ ಸುತ್ತಬೇಕೆನ್ನುವುದು. ಹಳ್ಳಿಯಲ್ಲಿ ಬೆಳೆದ ಶೋಭಾ ಚಿಕ್ಕವಳಿದ್ದಾಗ ಅಪರೂಪಕ್ಕೊಮ್ಮೆ ಆಕಾಶದಲ್ಲಿ ವಿಮಾನ ಬುರ್ರೆಂದು ಹಾರುವ ಸದ್ದು ಕೇಳಿದರೆ ಸಾಕು, ಮನೆಯ ಯಾವ ಮೂಲೆಯಲ್ಲಿದ್ದರೂ ಅದನ್ನು ನೋಡಲೆಂದೇ ಹೊರಗೋಡಿ ಬರುತ್ತಿದ್ದಳು. ಅವಳು ತನ್ನ ಬೀದಿಯ ಮಕ್ಕಳ ಜೊತೆಗೂಡಿ ವಿಮಾನಕ್ಕೆ ಕೈ ಬೀಸಿ ಟಾಟಾ ಮಾಡುವುದು ನೋಡಿ ಅಲ್ಲಿದ್ದ ದೊಡ್ಡವರು, ಶೋಭಾ, ಅದರಲ್ಲಿ ನಿನ್ನ ಗಂಡ ಕೂತಿದ್ದಾನೆ ಎಂದು ತಮಾಷೆ ಮಾಡಿ ಅವಳನ್ನು ಕಾಲೆಳೆಯುತ್ತಿದ್ದರು. ಅವಳು ಫಾರಿನ್ನಲ್ಲಿರುವ ಹುಡುಗನನ್ನೇ ಮದುವೆ ಆಗ್ತಾಳಂತೆ. ಆಮೇಲೆ ವರ್ಷಕ್ಕೊಮ್ಮೆಯೋ 2 ವರ್ಷಕ್ಕೊಮ್ಮೆಯೋ ಇಂಡಿಯಾಕ್ಕೆ ವಾಪಸ್ ಬರುವಾಗ ನಮಗೆಲ್ಲ ಫಾರಿನ್ ಚಾಕ್ಲೇಟ್, ಪರ್ಫ್ಯೂಮ್ ಎಲ್ಲ ತಂದು ಕೊಡ್ತಾಳೆ ಅಲ್ವೇನೆ ಎಂದು ಶೋಭಾಳ ನೆರೆಹೊರೆಯವರು ತಮಾಷೆ ಮಾಡಿ ನಗಾಡುತ್ತಿದ್ದರು. ಅವರೆಲ್ಲ ತಮಾಷೆಗಾಗಿ ಆ ಮಾತು ಹೇಳುತ್ತಿದ್ದರೂ ಶೋಭಾಳ ಮನಸ್ಸಿನ ಮೂಲೆಯಲ್ಲಿ ಅಂಥದ್ದೊಂದು ಕನಸು ನಿಧಾನವಾಗಿ ಚಿಗುರೊಡೆಯಿತು. ಯೌವನಕ್ಕೆ ಕಾಲಿಟ್ಟ ಮೇಲೆ ಆ ಕನಸು ಇನ್ನಷ್ಟು ಬಲಿಷ್ಠವಾಗಿ ಬೆಳೆದು ಹೆಮ್ಮರವಾಯಿತು. ತಾನು ಮದುವೆಯಾದರೆ ಫಾರಿನ್ನಲ್ಲಿರುವ ಭಾರತೀಯ ಹುಡುಗನನ್ನೇ ಎಂದು ಶೋಭಾ ತನಗಾಗಿ ಮನೆಯಲ್ಲಿ ವರನನ್ನು ನೋಡಲು ಶುರು ಮಾಡಿದ ಆರಂಭದಲ್ಲಿಯೇ ಹೇಳಿಬಿಟ್ಟಿದ್ದಳು. ಅದಕ್ಕೆ ಸರಿಯಾಗಿ ಹಸ್ತ ಸಾಮುದ್ರಿಕ ಶಾಸ್ತ್ರ ಕಲಿತಿದ್ದ ಶೋಭಾಳ ದೂರದ ಸಂಬಂಧಿಯೊಬ್ಬರು ಇವಳ ಕೈ ನೋಡಿ, ಈ ಹುಡುಗಿಗೆ ಸಾಗರೋಲ್ಲಂಘನದ ಯೋಗವಿದೆ, ನಿಮ್ಮ ಮನೆತನದಲ್ಲಿ ಇವಳು ಮೊದಲು ವಿಮಾನವೇರುತ್ತಾಳೆ ಎಂದು ಬಿಟ್ಟರು. ಅವರ ಮಾತನ್ನು ಯಾರೂ ಅಷ್ಟಾಗಿ ನಂಬದಿದ್ದರೂ ಶೋಭಾಗೆ ಮಾತ್ರ ಅವರ ಮಾತಿನಿಂದ ಇನ್ನಷ್ಟು ಬಲ ಬಂದಂತಾಯಿತು. ಹೀಗಾಗಿ ಅವಳ ರೂಪವನ್ನು ಮೆಚ್ಚಿ ಒಂದಷ್ಟು ಒಳ್ಳೆಯ ಸಂಬಂಧಗಳು ಹುಡುಕಿಕೊಂಡು ಬಂದರು. ತಂದೆ ತಾಯಿ ಬಲವಂತ ಮಾಡಿದರೂ ಅವಳು ಒಪ್ಪಲಿಲ್ಲ. ಮಹಾಬಲರಾಯರಿಗೆ ಇಬ್ಬರು ಮಕ್ಕಳು. ಹಿರಿಯ ಮಗ ಗಿರೀಶ್ ಶೋಭಾಳಿಗಿಂತ 11 ವರ್ಷ ದೊಡ್ಡವನು. ಹೀಗಾಗಿ ಶೋಭಾ ಮದುವೆ ಪ್ರಾಯಕ್ಕೆ ಬರೋ ಮುನ್ನವೇ ಗಿರೀಶ್ನಿಗೆ ಮದುವೆಯಾಗಿ ಮಕ್ಕಳು ಹುಟ್ಟಿದ್ದರು. ಮಹಾಬಲರಾಯರು ಸರ್ಕಾರಿ ಇಲಾಖೆಯಲ್ಲಿ ಗುಮಸ್ತರಾಗಿ ರಿಟೈರ್ಡ್ ಆಗಿದ್ದರು. ರಾಯರ ಬಳಿ ದೊಡ್ಡ ಗಂಟಾಗಲಿ ಆಸ್ತಿಯಾಗಲಿ ಇರಲಿಲ್ಲ. ಆದರೂ ಒಮ್ಮಿಂದೊಮ್ಮೆಲೆ ಮಗಳ ಆಸೆಗೆ ಏಕೆ ತಣ್ಣೀರೆರಚಬೇಕು ಎಂದುಕೊಂಡು ತಮ್ಮ ಸಂಬಂಧಿಗಳ ಹತ್ತಿರ, ಸ್ನೇಹಿತರ ಹತ್ತಿರ ಮಗಳ ಜಾತಕ ಮತ್ತು ಫೋಟೋ ಕೊಟ್ಟು, ನಮ್ಮ ಶೋಭಾಗೆ ಎಲ್ಲಾದರೂ ಒಳ್ಳೆಯ ಗಂಡಿದ್ರೆ ಹೇಳಿ, ಹುಡುಗ ಫಾರಿನ್ನಲ್ಲಿದ್ದರೆ ಇನ್ನೂ ಒಳ್ಳೆಯದು ಎಂದು ಹೇಳುವುದನ್ನು ಮರೆಯುತ್ತಿರಲಿಲ್ಲ. ವಿದೇಶಿ ಹುಡುಗನ ವ್ಯಾಮೋಹದಲ್ಲಿ ಶೋಭಾ ತನಗೆ ಬಂದ ಒಳ್ಳೊಳ್ಳೆಯ ಸಂಬಂಧಗಳನ್ನು ತಿರಸ್ಕರಿಸುತ್ತಾ ಹೋದಳು. ತಾಯಿ ಜಾನಕಮ್ಮನಿಗಂತೂ ಇದು ಸ್ವಲ್ಪವೂ ಸಹಿಸದಾಯಿತು. ಅವರು ಗಂಡನನ್ನು ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡರು. ಅಲ್ಲರಿ, ಅವಳಿಗಂತೂ ಬುದ್ಧಿ ಇಲ್ಲ, ನಿಮಗೂ ಇಲ್ವಾ ಹೇಗೆ? ಫಾರಿನ್ ವರ ಅಂತ 3 ವರ್ಷ ಆಯಿತು ಹುಡ್ಕೋಕೆ ಶುರು ಮಾಡಿ, ಸಿಕ್ನಾ? ಹಾಗೆ ಸಿಕ್ಕಿದವರು ದೊಡ್ಡ ದೊಡ್ಡ ಬೇಡಿಕೆಗಳನ್ನು ನಿಮಗೆ ಪೂರೈಸಲಾಗದೆ ಕೈತಪ್ಪಿ ಹೋದವು.
ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನುವ ಹಾಗೆ ನಮ್ಮ ಕಣ್ಣೆದುರಿಗೆ ಇದ್ದರೂ ಕೆಲವು ಗಂಡುಗಳ ಹುಳುಕುಗಳು ನಮಗೆ ಗೊತ್ತಾಗುವುದಿಲ್ಲ. ಅಂಥದ್ರಲ್ಲಿ ಕಣ್ಣಿಗೆ ಕಾಣದ ದೇಶದಲ್ಲಿರುವ ಹುಡುಗನಿಗೆ ಹೆಣ್ಣು ಹೇಗೆ ಕೊಡುವುದು? ನಿಮ್ಮ ಮಗಳೇನೋ ಹೇಳ್ತಾಳಂತ ನೀವು ಅವಳ ತಾಳಕ್ಕೆ ತಕ್ಕಂತ ಕುಣಿಬೇಡಿ ಎಂದು ತಮ್ಮ ಮನಸ್ಸಿನಲ್ಲಿದ್ದುದನ್ನು ಅಳುಕಿಲ್ಲದೆ ಹೇಳಿಯೇ ಬಿಟ್ಟರು. ಅಮ್ಮ, ನಿನಗೆ ನಾನು ಹೊಟ್ಟಿನಲ್ಲಿ ಈ ಮನೆಯಿಂದ ಮದುವೆಯಾಗಿ ಹೋದರೆ ಸಾಕು ಅನಿಸುತ್ತೆ ಅಲ್ವಾ? ನನಗೆಂಥ ವಯಸ್ಸಾಗಿರುವುದು, ಇನ್ನು 25 ಅಷ್ಟೇ. ಇನ್ನು ಒಂದು ವರ್ಷ ಕಾಯ್ತೀನಿ ಮತ್ತು ನಾನು ಅಂದುಕೊಂಡಂತೆ ಆಗದಿದ್ದರೆ ನೀವುಗಳು ಹೇಳಿದ ವರನನ್ನೇ ಮದುವೆ ಆಗ್ತೀನಿ ಎಂದು ಮುಖ ಸಣ್ಣಗೆ ಮಾಡಿಕೊಂಡು ಹೇಳಿದಳು ಶೋಭಾ. ಬಿಕಾಂ ಓದಿದ್ದ ಶೋಭಾ ನೋಡಲು ಸುಂದರವಾಗಿದ್ದರೂ ವಿದೇಶಿ ವರಗಳ ಮಾತಾಪಿತೃರು ಅವಳನ್ನು ಕಣ್ಣೆತ್ತಿಯೂ ನೋಡ್ತಿರ್ಲಿಲ್ಲ. ಏಕೆಂದರೆ ಹೆಚ್ಚಿನ NRIಗಳು ಡಾಕ್ಟರ್ ಅಥವಾ ಇಂಜಿನಿಯರ್ ಹುಡುಗಿಯರನ್ನೇ ಇಷ್ಟಪಡ್ತಿದ್ರು. ಮಹಾಬಲರಾಯರ ದೂರದ ಸಂಬಂಧಿಯೊಬ್ಬರ ಮಗ ಶ್ರೀಕಾಂತ ಶೋಭಾಳನ್ನು ಬಹುವಾಗಿ ಇಷ್ಟಪಟ್ಟಿದ್ದ. ಸರಕಾರಿ ಪ್ರೌಢಶಾಲೆಯೊಂದರ ಶಿಕ್ಷಕನಾಗಿದ್ದ ಶ್ರೀಕಾಂತ್ನ ತಂದೆ ಪರಿಚಯವಾದವರ ಮೂಲಕ ನೀವು ಹುಡುಗಿಗೆ ಚಿನ್ನ ಬೆಳ್ಳಿ ಏನು ಕೊಡದೆ ಬರೀ ತುಳಸಿದಳ ಹಾಕಿಕೊಟ್ಟು ಸರಳವಾಗಿ ಮದುವೆ ಮಾಡಿಕೊಟ್ಟರೆ ಸಾಕು, ನಮ್ಮ ಹುಡುಗನಿಗೆ ನಿಮ್ಮ ಹುಡುಗಿ ತುಂಬ ಇಷ್ಟವಾಗಿದ್ದಾಳೆ ಎಂದು ಹೇಳಿ ಕಳಿಸಿದ್ರು. ಮಹಾಬಲರಾಯರಿಗೂ ಈ ಸಂಬಂಧ ಬಹುವಾಗಿ ಇಷ್ಟವಾಗಿತ್ತು. ಆದರೆ ಹಠದ ಸ್ವಭಾವದ ಶೋಭಾ ಯಾರ ಮಾತನ್ನು ಕೇಳಲಿಲ್ಲ. ಹೀಗಾಗಿ ಆ ಸಂಬಂಧವು ಕೈತಪ್ಪಿ ಹೋಯಿತು. ಕೊನೆಗೂ ಮಗಳು ಬಯಸಿದಂಥ NRI ವರನನ್ನು ಹುಡುಕುವಲ್ಲಿ ಮಹಾಬಲರಾಯರು ಯಶಸ್ವಿಯಾದರು. ಹುಡುಗ ಅಮೆರಿಕದಲ್ಲಿ ಇಂಜಿನಿಯರ್ ಆಗಿದ್ದ. ಅವನ ತಂದೆ ತಾಯಿ ಬಂದು ಶೋಭಾಳನ್ನು ನೋಡಿ ಒಪ್ಪಿದ್ರು. ಹುಡುಗ ಫೋಟೋ ನೋಡಿಯೇ ಒಪ್ಪಿದ್ದ. ಆದರೆ ತಮ್ಮ ಅಂತಸ್ತಿಗೆ ಸರಿಯಾಗಿ 30 ಪೌಂಡ್ ಚಿನ್ನ ಹಾಕುವಂತೆ ಹೇಳಿದ್ರು ವರನ ತಾಯಿ. ಆದರೆ ಮಹಾಬಲರಾಯರಿಗೆ ಸ್ವಲ್ಪ ಹೆಚ್ಚೇ ಎನಿಸಿದ್ರು. ಸಾಲ ಮಾಡಿಯಾದರೂ ಮಗಳ ಆಸೆಯಂತೆ ಅವಳ ಮದುವೆ ಮಾಡಬೇಕೆಂಬುದು ಆ ಸಂಬಂಧಕ್ಕೆ ಒಪ್ಪಿದ್ರು. ಶೋಭಾಳ ಖುಷಿಗೆ ಪಾರವೇ ಇರಲಿಲ್ಲ. ತಾನು ವಿಮಾನ ಹತ್ತಿ ಗಂಡನೊಡನೆ ಎಲ್ಲರಿಗೂ ಕೈಬೀಸುತ್ತಾ ಹೋದಂತೆ, ಎಲ್ಲರೂ ತನ್ನನ್ನು ಬೀಳ್ಕೊಡಲು ಏರ್ಪೋರ್ಟಿಗೆ ಬಂದಂತೆ ಕನಸುಗಳನ್ನು ಹೆಣೆಯತೊಡಗಿದಳು. ಆದರೆ ವಿಧಿಯ ಲೆಕ್ಕಾಚಾರ ಬೇರೆಯೇ ಇದ್ದಿತ್ತು. ನಿಶ್ಚಿತಾರ್ಥಕ್ಕೆ ಇನ್ನೇನು ಒಂದು ತಿಂಗಳಿದೆ ಎನ್ನುವಾಗ ಮಹಾಬಲರಾಯರು ಒಂದು ರಾತ್ರಿ ಮಲಗಿದವರು ಮತ್ತೆ ಮೇಲೇಳಲೇ ಇಲ್ಲ. ಅಪ್ಪನ ತಿಥಿ ಕಾರ್ಯ ಮುಗಿದು 2 ತಿಂಗಳಾದರೂ ಮತ್ತೆ ಬೀಗರಿಂದ ಫೋನ್ ಬಾರದೇ ಇದ್ದಾಗ ಶೋಭಾಗೆ ಯಾಕೋ ಅನುಮಾನ ಕಾಡತೊಡಗಿತು. ತಾಯಿ ಜಾನಕಮ್ಮನ ಬಳಿ ಈ ಬಗ್ಗೆ ಕೇಳಿದಳು. ಜಾನಕಮ್ಮ ಮುಖ ಸಣ್ಣದು ಮಾಡಿಕೊಂಡು ಅಳುತ್ತಾ ಹೇಳಿದರು, ಈ ನೆಂಟಸ್ತಿಕೆಯನ್ನು ನಿನ್ನ ಅಣ್ಣನೇ ಮುರಿದುಬಿಟ್ಟ ಕಣೆ. ಫೋನ್ ಮಾಡಿ ನಮಗೆ 30 ಪೌಂಡ್ ಚಿನ್ನ ಕೊಡಲು ಸಾಧ್ಯವಿಲ್ಲ. ಈಗಾಗಲೇ ನನ್ನ ತಂದೆಯ ತಿಥಿ ಕೆಲಸಕ್ಕೆ ಸಾಕಷ್ಟು ಹಣ ಖರ್ಚಾಗಿದೆ. ಹೆಚ್ಚೆಂದರೆ 10 ಪೌಂಡ್ ಹಾಕ್ತೇನೆ ಅಂದಿದ್ದಕ್ಕೆ ಅವರು ಫೋನ್ ಕಟ್ ಮಾಡಿಬಿಟ್ರು. ಶೋಭಾ, ಇನ್ನು ಈ ಮನೆಯಲ್ಲಿ ನಿಮ್ಮ ಅಣ್ಣನದೇ ಪಾರಪತ್ಯ. ನಾವಿಬ್ಬರು ಅವನ ಋಣದಲ್ಲಿ ಇರುವವರು. ಅವನು ಹೇಳಿದಂತೆ ಕೇಳಿಕೊಂಡಿರಬೇಕು ಎಂದು ನಿಟ್ಟುಸಿರು ಬಿಟ್ಟರು. ಶೋಭಳ ಕನಸಿನ ಸೌಧ ಒಡೆದು ಹೋಯಿತು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ವಲ್ಲ ಎಂಬ ಚಿಂತೆಯಲ್ಲಿ 2 ವರ್ಷ ಕೊರಗುತ್ತಾ ಅವಳ ಮುಖದ ಕಲೆಯೇ ಹೊರಟು ಹೋಯಿತು. ಕೊನೆಗೊಂದು ದಿನ ಅಣ್ಣ ತೋರಿಸಿದ ವರನನ್ನು ಅನಿವಾರ್ಯವಾಗಿ ಒಪ್ಪಿ ಮದುವೆಯಾದಳು.
ಹುಡುಗನದು ಹಾರ್ಡ್ವೇರ್ ಬಿಸ್ನೆಸ್ ಇತ್ತು. ಅನುಕೂಲಸ್ಥ ಕುಟುಂಬವೇ. ಮದುವೆಯಾಗಿ ಹೋಗುವಾಗ ಅಣ್ಣ ಅಳುತ್ತಾ ಹೇಳಿದ, ಶೋಭಾ, ನನ್ನನ್ನು ಕ್ಷಮಿಸಿಬಿಡು. ಅಪ್ಪು ಬದುಕಿದ್ರೆ ನಿನ್ನ ಆಸೆ ಪೂರೈಸಿದ್ರೇನು. ಆದರೆ ನನಗೂ ಮಗಳಿದ್ದಾಳೆ, ಸಂಸಾರ ಇದೆ. ನಿನಗೊಬ್ಬಳಿಗೋಸ್ಕರ ಅವರ ಕನಸುಗಳನ್ನು ಬಲಿ ಕೊಡಲು ಆಗೋದಿಲ್ಲ. ಆದರೆ ನಿನ್ನ ಫಾರಿನ್ ನೋಡುವ ಕನಸು ಈಗಲೂ ಪೂರ್ತಿಯಾಗಬಹುದು. ಅವಿನಾಶದು ಪೇಂಟ್, ಸಿಮೆಂಟ್ ಮುಂತಾದ ಕಟ್ಟಡ ನಿರ್ಮಾಣದ ಸಾಮಗ್ರಿಗಳನ್ನು ಮಾರುವ ಉದ್ಯೋಗ. ಅವರಿಗೆ ದೊಡ್ಡ ದೊಡ್ಡ ಕಂಪನಿಯವರು ಇಂತಿಷ್ಟು ಸೇಲ್ ಮಾಡಿದರೆ ಸಿಂಗಾಪುರ್, ಮಲೇಷ್ಯಾ ಮುಂತಾದ ದೇಶಗಳ ಫ್ರೀ ಟೂರ್ಗಳು ಆಫರ್ ಇಟ್ಟಿರ್ತಾರೆ. ಆಗ ಭಾವನ ಜೊತೆ ನೀನು ಹೋಗಬಹುದು ಎಂದಾಗ ಶೋಭಳಲ್ಲಿ ಮತ್ತೆ ಆಸೆ ಚಿಗುರೊಡೆಯಿತು. ಅವಿನಾಶ್ನ ಬಿಸ್ನೆಸ್ 3-4 ವರ್ಷಗಳ ಕಾಲ ಚೆನ್ನಾಗೇ ಇತ್ತು. ಹೆಂಡತಿಯ ಕನಸಿನ ಬಗ್ಗೆ ಗೊತ್ತಿದ್ದ ಅವನು ಒಂದು ಪೇಂಟ್ ಕಂಪನಿಯವರು ಟಾರ್ಗೆಟ್ ಕೊಟ್ಟಿದ್ರು. ಸ್ವಲ್ಪದರಲ್ಲಿ ಮಿಸ್ ಮಾಡಿಕೊಂಡೆ, ಸಾರಿ ಚಿನ್ನ, ಮುಂದಿನ ಸಲ ಖಂಡಿತ ಟಾರ್ಗೆಟ್ ರೀಚ್ ಆಗಿ ನಿನ್ನ ಫಾರಿನ್ ಟೂರ್ನ ಕನಸು ನನಸು ಮಾಡ್ತೀನಿ ಎಂದು ಭರವಸೆ ಹುಟ್ಟಿಸಿದ್ದ. ಆದರೆ ಅವನ ಅಂಗಡಿದ್ದ ಏರಿಯಾದಲ್ಲಿ ಇನ್ನೆರಡು ಹಾರ್ಡ್ವೇರ್ ಅಂಗಡಿಗಳು ಎದ್ದಾಗ ನಿಧಾನಕ್ಕೆ ವ್ಯಾಪಾರ ಕುಸಿಯತೊಡಗಿತು. ಅವನ ಜೊತೆಗೆ ಪಾರ್ಟ್ನರ್ ಆಗಿದ್ದವನು ಪಾರ್ಟ್ನರ್ಶಿಪ್ ಮುರಿದುಕೊಂಡು ಬೇರೆ ಅಂಗಡಿ ಇಟ್ಟಾಗ ಅವಿನಾಶ್ದು ಒಂಟಿ ಹೋರಾಟವಾಯಿತು. ಬಿಸ್ನೆಸ್ ತಕ್ಕ ಮಟ್ಟಿಗೆ ನಡೆದಿತ್ತು. ಗಂಡ ಈಗ ಎಷ್ಟೋ ಬೇಕೋ ಅಷ್ಟೇ ಐಟಂಗಳನ್ನು ತರಿಸಿ ವ್ಯಾಪಾರ ಮಾಡುತ್ತಿದ್ದರಿಂದ ಅದರಿಂದ ತಮಗೆ ಯಾವ ಕಂಪನಿಯ ಫ್ರೀ ಫಾರಿನ್ ಟೂರ್ ಭಾಗ್ಯ ದೊರೆಯಲಾರದೆಂದು ಶೋಭಾ ಮನಗಂಡಳು. ಇನ್ನು ತನ್ನ ಕನಸನ್ನು ಮರೆತು ಬಿಡುವುದೇ ಲೇಸೆಂದು ಶೋಭಾ ತೆಪ್ಪಗೆ ಸಂಸಾರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇದ್ದ ಒಬ್ಬ ಮಗಳನ್ನು ಚೆನ್ನಾಗಿ ಪಾಲನೆ ಪೋಷಣೆ ಮಾಡುತ್ತಾ ದಿನದೂಡತೊಡಗಿದಳು. ಕಾಲಚಕ್ರ ಉರುಳತೊಡಗಿತು. ಓದಿನಲ್ಲಿ ಚುರುಕಾಗಿದ್ದ ಶೋಭನ ಮಗಳು ಸುಜಲಾ ಅದಾಗಲೇ ಇಂಜಿನಿಯರಿಂಗ್ ಮುಗಿಸಿ ಕೆಲಸಕ್ಕೆ ಸೇರಿದಳು. ಅಮ್ಮ, ನಿನ್ನ ಆಸೆಯಂತೆ ನಾನು ನಿನಗೆ ಮತ್ತು ಅಪ್ಪನಿಗೆ ಫಾರಿನ್ ಟೂರ್ ಮಾಡಿಸ್ತೇನೆ ಎಂದು ಭರವಸೆ ಹುಟ್ಟಿಸಿದ್ದಳು. ನನಗೆ ಫಾರಿನ್ ನೋಡೋ ಹುಚ್ಚಿಲ್ಲಮ್ಮ. ನಮ್ಮ ದೇಶದಲ್ಲಿಲ್ಲದೆ ಇರುವುದು ಪರದೇಶಗಳಲ್ಲೇನಿದೆ? ಜನ ಜಗತ್ತಿನ ಯಾವುಯಾವುದೋ ಮೂಲೆಗಳಿಂದ ನಮ್ಮ ದೇಶದ ಶಿಲ್ಪಕಲೆಗಳನ್ನು, ದೇವಸ್ಥಾನಗಳನ್ನು, ಇಲ್ಲಿನ ವಾಸ್ತುಶಿಲ್ಪದ ವೈಭವವನ್ನು ನೋಡಲು ಬರುತ್ತಾರೆ. ನಿಮ್ಮ ಅಮ್ಮನಂಥವರು ಫಾರಿನ್ ಫಾರಿನ್ ಅಂತ ಬಾಯ್ ಬಾಯ್ ಬಿಡ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಗೀಳು. ನಾನಂತೂ ಎಲ್ಲೂ ಬರುವುದಿಲ್ಲ. ನಿಮ್ಮ ಅಮ್ಮನೊಂದು ಸಲ ಕರ್ಕೊಂಡು ಹೋಗಮ್ಮ. ನಾನಂತೂ ಅವಳ ಆಸೆ ಈಡೇರಿಸಲಿಲ್ಲ. ನೀನಾದರೂ ಅವಳ ಕನಸನ್ನು ನನಸು ಮಾಡು ಎಂದಿದ್ದ ಅವಿನಾಶ. ಆದರೆ ಮುಂದೆ 6 ತಿಂಗಳಲ್ಲೇ ಅವಿನಾಶ್ ಬೈಕ್ ಆಕ್ಸಿಡೆಂಟ್ನಲ್ಲಿ ಅಸುನೀಗಿದ. ಗಂಡನ ಅಕಾಲಿಕ ಮರಣ ಶೋಭಳನ್ನು ಧೃತಿಗೆಡಿಸಿತ್ತು. ಹೋಗಲಿ, ಮಗಳೊಂದಿಗಾದರೂ ಇರೋಣವೆಂದರೆ ಸುಜಲ ಒಂದೆರಡು ವರ್ಷ ಕೆಲಸ ಮಾಡುವಷ್ಟರಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾದ ಅನಿವಾಸಿ ಭಾರತೀಯ ಮಿಹಿರ್ನನ್ನು ಮೆಚ್ಚಿ ಅವನನ್ನು ಮದುವೆ ಆಗುತ್ತೇನೆಂದಾಗ ಶೋಭಳಿಗೆ ಮಗಳು ಇಷ್ಟು ಬೇಗ ಯಾಕೆ ಮದುವೆ ಆಗುತ್ತಿದ್ದಾಳೆ ಎನಿಸಿದಂತೂ ಸುಳ್ಳಲ್ಲ. ಈಗಿನ ಕಾಲದ ಹುಡುಗಿಯರು ಮದುವೆಗಿಂತ ತಮ್ಮ ಕೆರಿಯರ್ಗೆ ಹೆಚ್ಚು ಮಹತ್ವ ಕೊಡುತ್ತಾರೆ. ಹೀಗಾಗಿ ವಯಸ್ಸು 30ರ ಸನಿಹ ಬಂದರೂ ಮದುವೆ ಬಗ್ಗೆ ಯೋಚಿಸುವುದಿಲ್ಲ. ಅಂಥದ್ರಲ್ಲಿ ತನ್ನ ಮಗಳಿಗೆ ಕೆಲಸ ಸಿಕ್ಕು ಇನ್ನೂ 2 ವರ್ಷವಾಗಿಲ್ಲ. ಒಂದಷ್ಟು ದಿನ ಜಾಲಿಯಾಗಿ ಇರುವುದು ಬಿಟ್ಟು ಆಗಲೇ ಕೆಲಸ ಬಿಟ್ಟು ಮದುವೆಯಾಗಿ ಅಮೇರಿಕಕ್ಕೆ ಹಾರುವ ಯೋಚನೆ ಮಾಡುತ್ತಿದ್ದಾಳಲ್ಲ ಎಂದು ಶೋಭಾಗೆ ಬೇಸರವಾದರೂ ನೆಂಟರಿಷ್ಟರೆಲ್ಲ ಈ ಬಗ್ಗೆ ಖುಷಿಪಟ್ಟರು. ಹೋಗಲಿ ಬಿಡು ಶೋಭಾ, ಇಂದಲ್ಲ ನಾಳೆ ನಿನ್ನ ಮಗಳು ಮದುವೆಯಾಗಿ ಹೋಗಬೇಕಲ್ಲ.
ಅವಳಾಗೆ ಒಳ್ಳೆಯ ಹುಡುಗನನ್ನೇ ಹುಡುಕಿಕೊಂಡಿದ್ದಾಳೆ. ಇಲ್ಲದಿದ್ದರೆ ನೀನೊಬ್ಬಳೇ ಪರದಾಡಬೇಕಿತ್ತಲ್ಲ ಎಂದು ಶೋಭಾಳ ಅಣ್ಣನೆಂದರೆ, ಶೋಭಾಳ ನಾದಿನಿ, ಅತ್ತಿಗೆ, ಈಗಿನ ಕಾಲದ ಲೆಕ್ಕದಲ್ಲಿ ಸುಜಲ ಸ್ವಲ್ಪ ಬೇಗನೆ ಮದುವೆ ಆಗ್ತಾ ಇದ್ದಾಳೆ. ಇನ್ನೊಂದೆರಡು ವರ್ಷದಲ್ಲಿ ನೀವು ಅಜ್ಜಿನೂ ಆಗಿಬಿಡ್ತೀರೇನೋ. ಆಮೇಲೆ ಬಾಣಂತನಕ್ಕೆ ಫಾರಿನ್ಗೆ ಹೋಗುವ ಯೋಗ. ಈ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ ಎಂದು ತಮಾಷೆ ಮಾಡಿದಾಗ ಶೋಭಾಗೆ ಮತ್ತೆ ತನ್ನ ಕನಸಿನ ಬಳ್ಳಿಯಲ್ಲಿ ಹೂ ಬಿಟ್ಟಂತಾಗಿ ಸಂಭ್ರಮದಿಂದ ಮಗಳ ಮದುವೆ ಮಾಡಿ ಅಮೆರಿಕಕ್ಕೆ ಕಳಿಸಿಕೊಟ್ಟಳು. ಮಗಳು ಮದುವೆಯಾಗಿ ಹೋದ ಮೇಲೆ ಒಂಟಿಯಾಗಿದ್ದ ಶೋಭಾಳಿಗೆ ಜೊತೆಯಾದವರು ಅವರ ನೆರೆಮನೆಯ ನಿರ್ಮಲ ಮತ್ತು ಶ್ರೀನಾಥ್ ದಂಪತಿ. ಗಂಡ ಹೆಂಡತಿ ಇಬ್ಬರು ನಿವೃತ್ತ ಬ್ಯಾಂಕ್ ಉದ್ಯೋಗಿಗಳಾಗಿದ್ದರೂ ಸ್ವಲ್ಪವೂ ಅಹಂ ಇಲ್ಲದೆ ಶೋಭಾಳೊಂದಿಗೆ ಮನೆಯವರಂತೆ ಬೆರೆತು ಮಾತನಾಡುತ್ತಿದ್ದರು. ನಿರ್ಮಲ ಶ್ರೀನಾಥರ ಮಕ್ಕಳಿಬ್ಬರು ವಿದೇಶದಲ್ಲಿದ್ದರು. ಮಗ ಕೆನಡಾದಲ್ಲಿದ್ದರೆ ಮಗಳು ಅಮೆರಿಕದ ನ್ಯೂಯಾರ್ಕ್ನಲ್ಲಿದ್ದಳು. ಗಂಡ ಹೆಂಡತಿ ಮಕ್ಕಳೊಡನೆ ಒಂದಷ್ಟು ತಿಂಗಳು ಇದ್ದು ಬಂದಿದ್ದರು. ಯಾಕೋ ವಿದೇಶದ ವಾತಾವರಣ ಅವರಿಬ್ಬರಿಗೂ ಹಿಡಿಸದೆ ವಾಪಸ್ ಭಾರತಕ್ಕೆ ಬಂದು ಶೋಭಾಳ ಮನೆ ಪಕ್ಕದ ಫ್ಲ್ಯಾಟನ್ನು ಖರೀದಿಸಿ ಆರಾಮವಾಗಿದ್ದರು. ಇನ್ನು ಕೆಲವೇ ತಿಂಗಳಲ್ಲಿ ಮಗಳ ಬಾಣಂತನಕ್ಕೆ ನ್ಯೂಜೆರ್ಸಿಗೆ ಹೊರಟಿದ್ದ ಶೋಭಾಳಿಗೆ ವಿದೇಶಿ ಪ್ರವಾಸಕ್ಕೆ ಬೇಕಾದ ಮಾಹಿತಿಯೆಲ್ಲವನ್ನು ನಿರ್ಮಲ ಒದಗಿಸಿದ್ದರು. ಜೊತೆಗೆ ಶ್ರೀನಾಥರೇ ಓಡೋಡಿ ಶೋಭಾಳ ಪಾಸ್ಪೋರ್ಟ್ ರೆಡಿಯಾಗುವಂತೆ ಮಾಡಿದ್ರು. ಆದಷ್ಟು ಬೇಗ ಮಗಳಿದ್ದಲ್ಲಿಗೆ ಹೋಗಬೇಕು. ಈ ಸಮಯದಲ್ಲಿ ಹೆಚ್ಚಿನ ಗರ್ಭಿಣಿಯರಿಗೆ ತಾವು ಮಾಡಿದ ಅಡುಗೆ ರುಚಿಸುವುದಿಲ್ಲ. ಹೀಗಾಗಿ ತಾನು ಹೋಗಿ ಮಗಳಿಗೆ ಬೇಕು ಬೇಕಾದ ಅಡುಗೆ ತಿನಿಸುಗಳನ್ನು ಮಾಡಿ ತಿನ್ನಿಸಬೇಕು. ಜೊತೆಗೆ ಅಲ್ಲೇ ಸಣ್ಣಗೆ ಸೀಮಂತ ಮಾಡಬೇಕು ಎಂದೆಲ್ಲ ಲೆಕ್ಕ ಹಾಕಿದ್ಲು ಶೋಭಾ. ಸುಜಲಳಿಗೆ ಅದಾಗಲೇ 6 ತಿಂಗಳು. ವಿಡಿಯೋ ಕಾಲ್ನಲ್ಲಿ ಮಾತನಾಡುವಾಗ ದೊಡ್ಡ ಹೊಟ್ಟೆ ಕಾಣಿಸ್ತದೆ. ಅಮೆರಿಕದಲ್ಲಿ ಭ್ರೂಣಲಿಂಗ ಪತ್ತೆ ಅಪರಾಧವಲ್ಲದಿದ್ದರಿಂದ ಡಾಕ್ಟರ್ ಮಗು ಗಂಡು ಎಂದು ಈಗಾಗಲೇ ಹೇಳಿದ್ದಾರೆ. ಓ, ನನ್ನ ಗಂಡ ಈಗ ಬದುಕಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಎಂದು ಒಮ್ಮೊಮ್ಮೆ ಶೋಭಾ ದುಃಖಿಸ್ತಾಳೆ. ಏನು ಮಾಡಲು ಸಾಧ್ಯ? ಆಯುಷ್ಯವೆನ್ನುವುದು ಮನುಷ್ಯನಿಂದ ಹಿಗ್ಗಿಸಲಾಗದ ಕುಗ್ಗಿಸಲಾಗದ ಸಂಪತ್ತು ಎಂಬ ಕಹಿ ಸತ್ಯವನ್ನು ಹುಲುಮಾನವರು ಒಪ್ಪಿಕೊಳ್ಳಲೇಬೇಕು ಎಂದು ತನ್ನಷ್ಟಕ್ಕೆ ವೇದಾಂತ ಹೇಳಿಕೊಂಡು ಸುಮ್ಮನಾಗುತ್ತಾಳೆ ಶೋಭಾ. ಆ ದಿನ ತಾನು ಮಾಡಿದ ಅಕ್ಕಿ ರೊಟ್ಟಿಯ ಜೊತೆಗೆ ಬದನೆಕಾಯಿ ಎಣ್ಣೆಗಾಯಿಯನ್ನು ನಿರ್ಮಲರ ಮನೆಗೆ ಕೊಡಲು ಹೋದಳು ಶೋಭಾ. ಓ ಬನ್ನಿ ಶೋಭಾ, ಏನೋ ತಿಂಡಿ ತಂದ ಹಾಗಿದೆ. ಇನ್ನಾರು ತಿಂಗಳು ನಮಗೂ ನಿಮ್ಮ ಕೈ ರುಚಿ ಸವಿಯೋಕ್ಕೆ ಆಗುವುದಿಲ್ಲ. ಈಗಲೇ ಬೇಕಾದಷ್ಟು ಸವಿದು ಬಿಡ್ತೀನಿ ಎಂದು ಶ್ರೀನಾಥ್ ನಗುತ್ತಾ ನುಡಿದಾಗ, ಶ್ರೀನಾಥಣ್ಣ, ನಾನು ಅಮೆರಿಕಕ್ಕೆ ಹೋಗೋದು ಇನ್ನೂ 2 ತಿಂಗಳಿದೆ ಅನಿಸುತ್ತೆ. ಮಗಳು ನಿನ್ನೆ ಫೋನ್ ಮಾಡಿದ್ಲು. ನೀನು ಇಷ್ಟು ಬೇಗ ಬರುವುದು ಬೇಡ, ಡೆಲಿವರಿ ಡೇಟ್ಗೆ 15 ದಿನ ಇರುವಾಗ ಬಂದರೆ ಸಾಕು. ಆಮೇಲೆ ಮಗು ಹುಟ್ಟಿದ ಮೇಲೆ ನಿಮಗೆ ಹೆಚ್ಚು ದಿನ ಇರೋದಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ಲು ಎಂದು ಹೇಳುವಾಗ ಶೋಭಾಳ ಮುಖ ಬಾಡಿತ್ತು. ನಾವು ಹೋಗಬೇಕು USಗೆ, ನಮ್ಮ ಮಗಳು ನಿಮಿತಿ ಕೂಡ ಗರ್ಭಿಣಿ ಎಂದು ನಿರ್ಮಲಾ ಖುಷಿಯಿಂದ ಹೇಳಿದರು.
ಹೌದಾ, ಎಷ್ಟು ತಿಂಗಳು? ಒಳ್ಳೇದಾಯಿತು ಬಿಡಿ. ಶೋಭಾಗೂ ಖುಷಿಯಾಯಿತು. ಅವಳಿಗೆ ಮೊದಲೆರಡು ಸಲ ಮಿಸ್ಕ್ಯಾರೇಜ್ ಆಗಿತ್ತು. ಇನ್ನು 2 ತಿಂಗಳಷ್ಟೇ, ಬರೀ ವಾಂತಿಯಂತೆ. ಬೆಡ್ ರೆಸ್ಟ್ ಬೇರೆ ಹೇಳಿದ್ದಾರೆ. ಈಗ ಅವಳನ್ನು ನೋಡಿಕೊಳ್ಳೋಕೆ ಒಬ್ಬರು ಇಂಡಿಯನ್ ಲೇಡಿ ಸಿಕ್ಕಿದ್ದಾರೆ. ಹೀಗಾಗಿ ತೊಂದರೆ ಇಲ್ಲ. ಈ ಸಲವಾದರೂ ಗರ್ಭ ಗಟ್ಟಿಯಾಗಿ ನಿಂತರೆ ಅವಳಿಗೆ 5 ತಿಂಗಳಾಗುತ್ತಲೇ ನಾವಿಬ್ಬರೂ ಹೊರಡ್ತೇವೆ ಶೋಭಾ. ನೀವು ಇನ್ನೊಂದೆರಡು ತಿಂಗಳಲ್ಲಿ ಹೇಗೋ USಗೆ ಮಗಳ ಮನೆಗೆ ಬರ್ತಾ ಇದ್ದೀರಲ್ಲ. ನನ್ನ ಮಗಳಿರೋದು ನ್ಯೂಯಾರ್ಕ್ನಲ್ಲಿ. ಸಾಧ್ಯವಾದರೆ ನಾವು ಅಲ್ಲಿ ಬಂದು ನಿಮ್ಮನ್ನು ಮೀಟ್ ಮಾಡ್ತೇವೆ. ನನಗೆ ಬಾಣಂತನದ ಬಗ್ಗೆ ಅಷ್ಟೇನೂ ಗೊತ್ತಿಲ್ಲ. ನೀವು ನಿಮ್ಮ ಅತ್ತೆಯ ಜೊತೆ ಸೇರಿ ನಿಮ್ಮ ನಾದಿನಿಯರಿಬ್ಬರ ಬಾಣಂತನ ಮಾಡಿದ ಅನುಭವ ಇದೆ ಅಂತ ಹೇಳಿದ್ರಲ್ಲ. ನಾನು ಆಗಾಗ ನಿಮಗೆ ಫೋನ್ ಮಾಡಿ ನಿಮ್ಮ ಹತ್ತಿರ ಟಿಪ್ಸ್ ಕೇಳ್ತಾ ಇರ್ತೀನಿ, ಹೇಳ್ತೀರಲ್ವಾ ಎಂದು ನಿರ್ಮಲ ಕೇಳಿದಾಗ ಶೋಭಾ, ಅಯ್ಯೋ ಅದರಲ್ಲೇನಿದೆ, ನಿಮ್ಮ ಮಗಳು ಇಂಡಿಯಾದಲ್ಲಿದ್ದರೆ ನಾನೇ ಬಾಣಂತನ ಮಾಡ್ತಿದ್ದೆ. ನನಗೆ ಚಿಕ್ಕ ಮಕ್ಕಳಿಗೆ ಎಣ್ಣೆ ಹಾಕಿ ಮೈಕೈ ತಿಕ್ಕಿ ಸ್ನಾನ ಮಾಡಿಸುವುದಂದರೆ ತುಂಬ ಇಷ್ಟ ಎಂದು ಶೋಭಾ ಹುರುಪಿನಿಂದಲೇ ಹೇಳಿದಳು. ಆ ಸಂಜೆ ಮಾರ್ಕೆಟ್ಗೆ ಹೋಗಿ USಗೆ ಹೋಗಲು ದೊಡ್ಡ ಟ್ರಾಲಿ, ಒಂದಷ್ಟು ಬಟ್ಟೆ ಬರೆಗಳನ್ನೆಲ್ಲ ತಂದಳು ಶೋಭಾ. ಆದರೆ ಅವಳ ವಿದೇಶಿ ಯಾತ್ರೆಯ ಕನಸು ಮತ್ತೊಮ್ಮೆ ನುಚ್ಚು ನೂರಾಗುತ್ತದೆ ಎಂದು ಅವಳು ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರಲಿಲ್ಲ. ಆ ರಾತ್ರಿ ಸುಜಲ ಫೋನ್ ಮಾಡಿ, ಅಮ್ಮ, ನಿನ್ನೆ ಮಹಿರ್ನ ತಂಗಿ ಪ್ರಾಚಿಯ ಡೆಲಿವರಿ ಆಯಿತು, ಗಂಡು ಮಗು. ಅವಳ ಬಾಣಂತನ ಮಾಡಲು ನನ್ನತ್ತೆ USಗೆ ಮಗಳ ಮನೆಗೆ ಬಂದಿದ್ದಾರೆ. ಈಗ ಅವರು ಮಗು ಮತ್ತು ಪ್ರಾಚಿಯನ್ನು ಕರೆದುಕೊಂಡು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ನನ್ನ ಡೆಲಿವರಿ ಆಗುವ ಅಷ್ಟೊತ್ತಿಗೆ ಪ್ರಾಚಿಯ ಬಾಣಂತನ ಮುಗಿಯುತ್ತೆ. ಸೊಸೆಯ ಬಾಣಂತನವನ್ನು ನಾನೇ ಮಾಡ್ತೀನಿ ಅಂತ ಅತ್ತೆ ಮಿಹಿರ್ನ ಹತ್ತಿರ ಹೇಳಿದ್ದಾರೆ. ತಂಗಿಯ ಬಾಣಂತನದ ಖರ್ಚು ಮಿಹಿರ್ನ ಹೆಗಲ ಮೇಲೆ ಇದೆಯಲ್ಲ, ಅದಕ್ಕೆ ಮಿಹಿರ್ ನನ್ನಮ್ಮನೇ ನಿನ್ನ ಬಾಣಂತನ ಮಾಡಲಿ, ಅಷ್ಟೊಂದು ಖರ್ಚು ಮಾಡಿ ಸುಮ್ಮನೆ ಅತ್ತೆಯನ್ನು ಯಾಕೆ ಕರೆಸ್ತಿ ಅಂತ ಹೇಳಿದರು. ಅಮ್ಮ ಸಾರಿ, ನಿನ್ನ ಆಸೆ ಈ ಸಲವೂ ಪೂರ್ತಿ ಆಗಲಿಲ್ಲ. ನಾನು ಜಾಬ್ ಮಾಡ್ತಿದ್ರೆ ಹೇಗೋ ಮ್ಯಾನೇಜ್ ಮಾಡಬಹುದಾಗಿತ್ತು. ಆದರೆ ಈಗ ಮಿಹಿರ್ನೊಬ್ಬನ ಸ್ಯಾಲರಿಯಲ್ಲಿ ಇಷ್ಟೊಂದು ಜನರ ಖರ್ಚು ನಿಭಾಯಿಸುವುದು ಸ್ವಲ್ಪ ಕಷ್ಟ. ನನ್ನ ಅತ್ತೆ ಸ್ವಲ್ಪ ಜೋರು, ನೀನು ಅವರ ಜೊತೆಗೆ ಅಡ್ಜಸ್ಟ್ ಆಗುವುದು ಕಷ್ಟ ಎಂದಾಗ ಶೋಭಾಗೆ ಗಾಯದ ಮೇಲೆ ಬರೆ ಹೇಳಿದಂತೆ ಆಗಿತ್ತು. ಈ ಸಲ ವಿದೇಶಿ ಯಾತ್ರೆ ಕೈತಪ್ಪಿದ ಬೇಸರದ ಜೊತೆಗೆ ಮಗಳ ಬಾಣಂತನ ಮಾಡುವ, ಮೊಮ್ಮಗನನ್ನು ಮೀಸುವ, ಮುದ್ದಾಡುವ ಭಾಗ್ಯವನ್ನು ಆ ದೇವರು ತನ್ನಿಂದ ಕಸಿದುಕೊಂಡನಲ್ಲ ಎಂದು ಸಂಕಟಪಟ್ಟಳು ಶೋಭಾ. ಎಲ್ಲ ವಿಷಯವನ್ನು ನಿರ್ಮಲರೆದುರಿಗೆ ಹೇಳಿ ಅತ್ತು ಹಗುರವಾದಳು. ಅಯ್ಯೋ, ಎಲ್ಲರೂ ಫಾರಿನ್ ಫಾರಿನ್ ಅಂತಾರೆ. ನಾವು ಗಂಡ ಹೆಂಡತಿ 3-4 ಸಲ ಫಾರಿನ್ ಟೂರ್ ಮಾಡಿದ್ದೇವೆ. ನಮ್ಮ ದೇಶದಲ್ಲಿರುವ ಅಷ್ಟು ನೋಡುವ ಅಂಥ ಸ್ಥಳಗಳು ಮತ್ತೆಲ್ಲೂ ಇಲ್ಲ ಕಣ್ರಿ. ಇಲ್ಲಿನಷ್ಟು ಸುಖ ನೆಮ್ಮದಿ ನಿಮಗೆ ಎಲ್ಲೂ ಸಿಗ್ಲಿಕ್ಕಿಲ್ಲ. ಇನ್ನು ಬಾಣಂತನ ಕೈ ತಪ್ಪಿದ್ದಕ್ಕೆ ಬೇಜಾರಾಗುವುದು ಖಂಡಿತ. ಎಲ್ಲ ದೈವಿಚ್ಛೆ. ನಿಮ್ಮ ಬೀಗಿತ್ತಿ ನರ್ಸ್ ಆಗಿದ್ರು ಅಂತ ಹೇಳ್ತಿದ್ರಲ್ಲ, ಚೆನ್ನಾಗಿ ಬಾಣಂತನ ಮಾಡ್ತಾರೆ ಬಿಡಿ. ಇನ್ನೊಂದು ವರ್ಷ ಬಿಟ್ಟರೆ ಮಗಳು ಮೊಮ್ಮಗನು ಕರ್ಕೊಂಡು ಇಲ್ಲಿಗೆ ಬಂದೇ ಬರ್ತಾಳೆ. ಆವಾಗ ಮೊಮ್ಮಗನನ್ನು ಮನಸ್ಸೋ ಇಚ್ಛೆ ಮುದ್ದು ಮಾಡಿ. ಈಗ ಸಮಾಧಾನ ಮಾಡ್ಕೊಳ್ಳಿ ಶೋಭಾ ಎಂದು ಸಾಂತ್ವನ ಹೇಳಿದರು ನಿರ್ಮಲ.
ಈ ಘಟನೆಯಿಂದಾಗಿ ತಿಂಗಳ ಅನಂತರ ಸುಜಲ ಅಮ್ಮನಿಗೆ ಫೋನ್ ಮಾಡಿದರೆ ಅದು ಎಷ್ಟು ಪ್ರಯತ್ನಿಸಿದರೂ ಕನೆಕ್ಟ್ ಆಗಲಿಲ್ಲ. ಸ್ವಿಚ್ ಆಫ್ ಬರ್ತಾ ಇರೋದು ನೋಡಿ ಅಮ್ಮನಿಗೇನಾದರೂ ಹೆಚ್ಚು ಕಡಿಮೆ ಆಯಿತಾ ಎಂದು ಗಾಬರಿಯಾಗಿ ಸುಜಲಾ ನಿರ್ಮಲಗೆ ಫೋನ್ ಮಾಡಿ, ಆಂಟಿ ಅಮ್ಮ ಹುಷಾರಾಗಿದ್ದಾರೆ ತಾನೇ, ಎಲ್ಲಿದ್ದಾರೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಎಂದು ಗಾಬರಿಯಿಂದ ಕೇಳಿದಳು. ಸುಜಲಾ, ನಿಮ್ಮಮ್ಮ ತನ್ನ ಕನಸೊಂದನ್ನು ಪೂರೈಸಿಕೊಳ್ಳೋದಕ್ಕೆ ಹೋಗಿದ್ದಾಳಮ್ಮ ಎಂದರು ನಿರ್ಮಲ. ಏನ್ ಆಂಟಿ ಹಾಗಂದ್ರೆ? ಸುಜಲಾ ಆಶ್ಚರ್ಯದಿಂದ ಕೇಳಿದಳು. ಸಿಂಗಾಪುರ್ನಲ್ಲಿರುವ ನಮ್ಮ ಫ್ರೆಂಡ್ ಒಬ್ಬರ ಮಗಳ ಬಾಣಂತನಕ್ಕೆ ಜನ ಬೇಕಾಗಿತ್ತು ಎಂದು ಅವ್ರು ವಾಟ್ಸಪ್ನಲ್ಲಿ ಹಾಕಿದ್ರು. ಶೋಭಾಗೆ ಆ ಮೆಸೇಜ್ ಫಾರ್ವರ್ಡ್ ಮಾಡಿದೆ. ಶೋಭಾ ಒಪ್ಪಿದ್ಲು. ನಿನ್ನೆ ಹೋದದಷ್ಟೇ. ಅಲ್ಲಿನ ಸಿಮ್ ಕಾರ್ಡ್ ತಗೊಂಡ್ಮೇಲೆ ನಿಂಗೆ ಕಾಲ್ ಮಾಡ್ಬೋದು. ಆಂಟಿ ನನಗೂ ಹೇಳದೆ ಹೋದ್ಲಾ? ನಾನೂ ಅಷ್ಟು ಹೊರಗಿನವಳಾದೇನಾ? ಯಾರದೋ ಬಾಣಂತನ ಮಾಡೋಕ್ಕೆ ಸರ್ವೆಂಟ್ ಆಗಿ ಹೋದ್ಲಾ? ಸುಜಲಳ ಧ್ವನಿಯಲ್ಲಿ ಆಕ್ಷೇಪವಿತ್ತಿತ್ತು. ಸರ್ವೆಂಟ್ ಆಗಿ ಹೋದದ್ದಲ್ಲ, ಮಾನವೀಯತೆಯ ದೃಷ್ಟಿಯಿಂದ ಹೋಗಿದ್ದಾಳೆ. ನನ್ನ ಫ್ರೆಂಡ್ಗೆ 4th stage cancer. ಆ ಸಮಯದಲ್ಲಿ ಅವರ ಮಗಳು ಬಸುರಿ ಎಂದು ಗೊತ್ತಾದಾಗ ಪಾಪ ಬಾಣಂತನ ಮಾಡೋಕ್ಕೆ ಯಾರಾದರೂ ತಾಯಿ ಹೃದಯದವರು ಸಿಗ್ತಾರಾ ಅಂತ ಹುಡುಕ್ತಾ ಇದ್ರು. ನಿಮ್ಮಮ್ಮ ಸಿಕ್ಕಿದ್ದು ಅವರ ಪುಣ್ಯ ಅಂತಿದ್ರು ಅವರು. ಸುಜಲಾ, ಬದುಕಿನ ಪ್ರತಿ ಹಂತದಲ್ಲೂ ಶೋಭಾ ತನ್ನ ಕನಸು ಪೂರೈಸಿಕೊಳ್ಳಲು ಒಬ್ಬರಲ್ಲ ಒಬ್ಬರನ್ನು ಅವಲಂಬಿಸಿದ್ದಳು. ಆದರೆ ಯಾರೂ ಅವಳ ಆಸೆಯನ್ನು ನೆರವೇರಿಸಲಿಲ್ಲ. ಹೀಗಾಗಿ ಈಗ ನಿನಗೆ ಹೇಳಿದರೆ ನೀನು ಬೇಡವೆನ್ನಬಹುದೆಂದು ಹೇಳಲಿಲ್ಲ. ಅವಳು ನಿನಗೆ ಫೋನ್ ಮಾಡಿದಾಗ ಪ್ಲೀಸ್ ಅವಳಿಗೆ ಬೈಬೇಡ. ಹಕ್ಕಿಯೊಂದು ತನ್ನೆದೆಯ ರೆಕ್ಕೆಯ ಭರವಸೆಯ ಮೇಲೆ ಹಾರಲು ಹೊರಟಿದೆ. ಆದರೆ ರೆಕ್ಕೆ ಕತ್ತರಿಸುವ ಕೆಲಸ ನಾವು ಮಾಡಬಾರ್ದಮ್ಮ ಎಂದು ನಿರ್ಮಲ ಸುಜಲಳಿಗೆ ಬುದ್ಧಿವಾದ ಹೇಳಿದಾಗ ಅವಳಿಗೂ ಅದು ಹೌದೆನಿಸಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.